Kittandur Venkatram ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ರಾಷ್ಟ್ರೀಯ ಹೆದ್ದಾರಿ 75ರ ಅರಬಿ ಕೊತ್ತನೂರು ಬಳಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯ ಲೋಕಾರ್ಪಣೆ. ಕೋಲಾರ ತಾಲೂಕು ರಾಷ್ಟ್ರೀಯ ಹೆದ್ದಾರಿ 75ರ ಅರಬಿ ಕೊತ್ತನೂರು ಗ್ರಾಮದ ಗೇಟ್ನಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ನೂತನ ದೇವಾಲಯ ಇತ್ತೀಚೆಗೆ ಲೋಕಾರ್ಪಣೆಗೊಂಡಿತು. ಈ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಕೇರಳದ ಮೂಲ ಅಯ್ಯಪ್ಪ ಸ್ವಾಮಿ ದೇವಾಲಯ ಪ್ರಧಾನ ಅರ್ಚಕರು ಈ ದೇವಾಲಯ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಮುಳಬಾಗಿಲು ತಾಲೂಕು ಶ್ರೀ ರಾಯಚೂಟಾಚಾರಿ ಶಿಲ್ಪಕಲಾ ಮಂದಿರದ ಪ್ರಸಿದ್ಧ ಶಿಲ್ಪಿಯಾದ ಆರ್ ಅಭಿಷೇಕಾಚಾರಿ ಅವರ ಕೈಚಳಕದಲ್ಲಿ ಸುಂದರವಾದ ಶ್ರೀ ಅಯ್ಯಪ್ಪ ಸ್ವಾಮಿ ವಿಗ್ರಹವು ನಿರ್ಮಾಣವಾಗಿದೆ ಎಂದು ದೇವಾಲಯ ಗೌರವ ಸಮಿತಿ ಅಧ್ಯಕ್ಷರಾದ ಕಿರಣ್ ಕುಮಾರ್ ಮತ್ತು ಗೌರವ ಅಧ್ಯಕ್ಷರಾದ ಮುನಿಯಪ್ಪ ಅವರು ತಿಳಿಸಿದ್ದಾರೆ. ಅರಬಿ ಕೊತ್ತನೂರು ಗೇಟ್ ಬಳಿ ಬೆಟ್ಟಗಳ ತಪ್ಪಲಿನಲ್ಲಿ ಸುಂದರವಾದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯ ನಿರ್ಮಾಣವಾಗಿದ್ದು, ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ದೇವಾಲಯ ಸಮಿತಿಯವರು ಕೋರಿದ್ದಾರೆ. Kittandur Venkatram, Punch TV, Kolar.
ಅವ್ರನ್ನ ಅಡ್ರೆಸ್ ಕೇಳಿದಾಗ ಇಲ್ಲೇ ನಮ್ಮ ಹತ್ತಿರದ ಕೋಲಾರ ಜಿಲ್ಲೆನಲ್ಲಿ ಕಾಂತರಾಜ್ ಸರ್ಕಲ್, ಅಂದ್ರೆ ಮುಳಬಾಗಲ್ ತಾಲೂಕು, ಕೋಲಾರ ಜಿಲ್ಲೆ, ಕಾಂತರಾಜ್ ಸರ್ಕಲ್ ಅಭಿಷೇಕಾಚಾರಿ ಅಂತೇಳಿ ನಮಗೆ ಪರಿಚಯ ಮಾಡಿಸಿದ್ರು. ಅದೇ ಪ್ರಕಾರವಾಗಿ ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ. ಅವರು ಸಹ ತುಂಬಾ ಅದ್ಭುತವಾಗಿದೆ ವಿಗ್ರಹ ಅಂತೇಳಿ ಹೇಳಿದ್ದಾರೆ. ಮೂಲ ವಿಗ್ರಹನೂ ಆ ಥರ ಇಲ್ಲ, ಏನಿಲ್ಲ ಅಂತ ಹೇಳಿದ್ದಾರೆ. ಅವರು ನಮ್ಮ ಪಕ್ಕದಲ್ಲೇ ಇದ್ದಾರೆ, ಅಭಿಷೇಕಾಚಾರಿ ಅಂತೇಳಿ ಅವ್ರು ಮಾತಾಡ್ತಾರೆ.
ഏ ശരണമയ്യപ്പ. ഒരു ദേവപ്രതിഷ്ഠ നടക്കുമ്പോൾ ആ ദേശം മുഴുവനും എല്ലാ അർത്ഥത്തിലും ഭൗതികമായിട്ടും അതുപോലെ തന്നെ ആത്മീയമായിട്ടും വളർച്ചയിലേക്ക് സംസ്കാര സമ്പന്നമായ ഒരു ജനതയെ ഉയർത്തിക്കൊണ്ടുവരികയാണ് ചെയ്യുന്നത്.
ತಮಿಳು ಬರ್ತದಂತ
ಅವ್ರು ಕನ್ನಡ ಮಾತಾಡ್ತಾರೆ.
ಅವರ
ഈശ്വരൻ എന്ന് പറയുന്നത് സൂര്യപ്രകാശത്തിലെ വൈദ്യുതി എന്ന പോലെ എല്ലായിടത്തും നിറഞ്ഞു നിൽക്കുന്ന, നമുക്ക് കണ്ണുകൊണ്ട് കാണാൻ സാധിക്കാത്ത ഒരു എനർജിയാണ്.
ಟ್ರಾನ್ಸ್ಲೇಷನ್.
അതിനെ ഒരു രൂപവും ഭാവവും കൊടുത്തിട്ട് പ്രതിഷ്ഠിക്കുന്നതാണ് ക്ഷേത്രങ്ങൾ. എപ്രകാരമാണോ സൂര്യപ്രകാശത്തിലുള്ള വൈദ്യുതിയെ സോളാർ പാനൽ ഉപയോഗിച്ച് വേർതിരിച്ചെടുത്ത് അത് ലൈറ്റിലേക്ക് കൊടുക്കും, ഫിലമെൻറ്റിലേക്ക് കൊടുക്കുമ്പോൾ പ്രകാശമായിട്ടും ഹീറ്ററിലേക്ക് കൊടുക്കുമ്പോൾ താപമായിട്ടും യന്ത്രങ്ങളിൽ പ്രവർത്തിക്കുമ്പോൾ യാന്ത്രിക ഊർജമായിട്ടും ഒക്കെ മൈക്കിൽ വരുമ്പോഴത് ശബ്ദോർജമായിട്ടുമൊക്കെ മാറുന്നത്, അതുപോലെ രൂപഭാവങ്ങൾക്കനുസരിച്ച് ഒരു ദേവപ്രതിഷ്ഠ ചെയ്യുമ്പോൾ അത് ശാന്തിരസ്തു ശിവം ജാസ്തു പുഷ്ടിരസ്തു സുമംഗലം സുസ്ഥിജാസ്തു സമൃദ്ധ്യസ്തു സർവേഷാം സന്തു സമ്പദ. എല്ലാവർക്കും ശാന്തിയും സ്വസ്തിയും സമൃദ്ധിയും സമ്പത്തും എല്ലാം ഉണ്ടാകണമേ എന്ന് പ്രാർത്ഥിച്ചുകൊണ്ടാണ് പ്രതിഷ്ഠ ചെയ്യുന്നത്. ഈ കോലാർ ദേശത്ത് എല്ലാവർക്കും, ഇവിടെ വന്ന് പ്രാർത്ഥിക്കുന്ന എല്ലാ ഭക്തജനങ്ങൾക്കും ആ ഒരു അനുഗ്രഹം, കലിയുഗവരദനായിട്ടുള്ള അയ്യപ്പസ്വാമിയുടെ, ശബരിമല ശ്രീധർമ്മശാസ്താവിൻ്റെ അനുഗ്രഹം ഉണ്ടാകുമാറാകട്ടെ. ആയതിന് ഈ പ്രതിഷ്ഠ കാരണമായി തീരട്ടെ എന്ന് പ്രാർത്ഥിക്കുന്നു. സ്വാമിയേ.
ನಾವು ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಇಡೀ ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಇಡೀ ಭಾರತ ದೇಶದಲ್ಲಿ, ಕೇರಳದಲ್ಲಿ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ದೇವಾಲಯ ಯಾವ ಥರ ಇದೆಯೋ ಅದೇ ಥರ ನಮ್ಮ ಗ್ರಾಮದ ಅರಬಿಕೊತ್ನೂರು ಗ್ರಾಮದಲ್ಲಿ ಅದೇ ಥರ ದೇವಾಲಯ ನಿರ್ಮಾಣ ಆಗಿದೆ. ನಿರ್ಮಾಣ ಆಗಿ ಅದೇ ಅಯ್ಯಪ್ಪ ಸ್ವಾಮಿ, ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಅರ್ಚಕರು ಏನಿದಾರೋ ಜಯರಾಮ್ ಸ್ವಾಮಿಯವರು, ಅವರೇ ಬಂದು ಇಲ್ಲಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು, ನಮ್ಮ ಕರ್ನಾಟಕ ರಾಜ್ಯದ ಇಡೀ ರಾಜ್ಯದ ಎಲ್ಲ ಭಕ್ತಾದಿಗಳು ಬಂದು ಅರಬಿಕೊತ್ನೂರು ಗ್ರಾಮದಲ್ಲಿ ನೆಲೆಸಿರುವ ಸ್ವಾಮಿ ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡಬೇಕಂತೇಳಿ ಬಂದು ದರ್ಶನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಚಾನೆಲ್ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ.
ಮುಲ್ಬಾಗಲ್ ತಾಲೂಕು ಕಾಂತರಾಜ ಸರ್ಕಲ್ಲು ಶಿಲ್ಪಿ ಕಲಾ ಮಂದಿರ, ಶ್ರೀ ಅಭಿಷೇಕಾಚಾರಿ ಶಿಲ್ಪಕಲಾ ಮಂದಿರ. ನಾವಿಲ್ಲಿ ಅಯ್ಯಪ್ಪ ಸ್ವಾಮಿ ವಿಗ್ರಹ ಮಾಡಿಕೊಟ್ಟಿದ್ದೀವಿ. ನಾನು ಎಲ್ಲೆಲ್ಲೋ ಮಾಡಿಕೊಟ್ಟೆ. ಈ ಥರ ವಿಗ್ರಹ ಇವರು ಫಸ್ಟ್ ಸಲ ಏನು ಅನ್ಕೊಂಡಿದ್ರು ಏನೋ, ತುಂಬ ಚೆನ್ನಾಗಿ ಮಾಡಿಸ್ಕೊಂಡು ಹೋಗಿದ್ದಾರೆ.
ಈ ಶಿಲ್ಪಿಗಳಿಗೆ ತುಂಬಾ ಖುಷಿ ಆಗ್ತಾ ಇದೆ. ಅವರು ಏನ್ ಹೇಳಕ್ಕೂ ಇದು ಬರ್ತಾ ಇಲ್ಲ, ಕಣ್ಣಲ್ಲಿ ನೀರ್ ಬರ್ತಾ ಇದೆ ನೋಡಿ ಅವರಿಗೆ. ಅಷ್ಟೊಂದು ಚೆನ್ನಾಗಿದೆ, ಎಲ್ಲ ಇದೆ. ಮತ್ತೆ ನಮ್ಮ ಮೂಲ ಅರ್ಚಕರು, ನಮ್ಮ ಶಬರಿಮಲೆ ಅರ್ಚಕರು ಕೂಡ ತುಂಬಾ ಖುಷಿ ಪಟ್ಬಿಟ್ಟಿದ್ದಾರೆ.
7 ಗಂಟೆಗೆ ಎಲ್ಲ ಪೂಜೆ ಪ್ರಾರಂಭ ಆಗ್ತದೆ. 10:45ರಿಂದ 11:45 ಶುಭ ಮುಹೂರ್ತದಲ್ಲಿ ಕರ್ಕಾಟ ಲಗ್ನದಲ್ಲಿ ವಿಗ್ರಹಗಳ ಪ್ರತಿಷ್ಠಾಪನೆಯನ್ನು ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸನ್ನಿಧಾನದ ಮೇಲ್ಶಾಂತಿಯಾದ ಜಯರಾಮ್ ನಂಬೂತ್ರಿ ಅವರಿಂದ ಪ್ರತಿಷ್ಠಾಪನೆಗೊಳ್ಳಲಿದೆ. ದೇವಾಲಯದ ವಿಳಾಸ ಬಂದು ಕೋಲಾರ ತಾಲೂಕಿನ ಒಕ್ಕಲೇರಿ ಹೋಬಳಿಯ ಅರಾಬಿಕೊತ್ತನೂರು ಗ್ರಾಮ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. ಎಲ್ಲ ಭಕ್ತಾದಿಗಳು ಆಗಮಿಸಬೇಕಂತ ಕೋರ್ಕೊಳ್ತೀವಿ.